ಸ್ಪೇನ್ ದೇಶದ ಯುವಕನನ್ನು ವಿವಾಹವಾದ ಕರ್ನಾಟಕದ ಯುವತಿ. ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ಚಿಗುರಿದ ಪ್ರೀತಿಗೆ ಬೆಂಬಲ ನೀಡಿ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಕೊಟ್ಟ ಪೋಷಕರು. ಕೆಆರ್ ಪೇಟೆ ಪಟ್ಟಣದ ನಂಜಮ್ಮ ಮುದ್ದೇಗೌಡ ಸಮುದಾಯ ಭವನದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಜಾನ್ ವೈಡಲ್ ಮತ್ತು ಬಿ.ಆರ್. ದೀಕ್ಷಿತಾ ಪೋಷಕರ ಸಂಭ್ರಮ. ಕೆಆರ್ ಪೇಟೆ ಪಟ್ಟಣದ ಶಮಂತ್ ಟೆಕ್ಸ್ಟೈಲ್ಸ್ ಮಾಲೀಕರಾದ ರವೀಂದ್ರನಾಥ್ ಅವರ ಪುತ್ರಿ ದೀಕ್ಷಿತಾ ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ಯೋಗ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಾಗ ಸ್ಪೇನ್ ದೇಶದ ಯುವಕ ಜಾನ್ ವೈಡಲ್ ಪರಿಚಯವಾಗಿ ಪರಿಚಯ ಪ್ರೇಮಕ್ಕೆ ತಿರುಗಿತು. ಈಶಾ ಫೌಂಡೇಶನ್ ಮುಖ್ಯಸ್ಥರಾದ ಯೋಗಗುರು ಶ್ರೀ ಶ್ರೀ ಜಗ್ಗಿವಾಸುದೇವ್ ಅವರ ಮೂಲಕ ಎರಡೂ ಕುಟುಂಬಗಳ ಮನವೊಲಿಸಿದ ಪರಿಣಾಮವಾಗಿ ಇಂದು ಕೆಆರ್ ಪೇಟೆ ಪಟ್ಟಣದಲ್ಲಿ ಸಂಪ್ರದಾಯಬದ್ಧವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ವರ ಜಾನ್ ವೈಡಲ್ ತಂದೆ ತಾಯಿ, ಸಹೋದರ, ಸಹೋದರಿ ಸೇರಿದಂತೆ ವಧುವಿನ ತಂದೆ ತಾಯಿಗಳು, ಬಂಧುಗಳು ಹಾಗೂ ಸ್ನೇಹಿತರ ಸಮಕ್ಷಮದಲ್ಲಿ ವಿದೇಶಿ ವರನೊಂದಿಗೆ ಕನ್ನಡದ ಹುಡುಗಿ ಕೆಆರ್ ಪೇಟೆಯ ಹುಡುಗಿ ದೀಕ್ಷಿತಾ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು.
Very happy to be here with Dikshita in the occasion of our reception. We wish it all goes so well and you have nice food and you give us blessings for our long life.
Indian girl.
ತುಂಬ ಖುಷಿ ಆಗ್ತಿದೆ. ನಾನು ಕೆಆರ್ ಪೇಟೆಯಲ್ಲೇ ಹುಟ್ಟಿ ಬೆಳೆದಿದ್ದು. ಆಮೇಲೆ ನಾನು ಈಶಾ ಫೌಂಡೇಶನಿಗೆ ಹೋದೆ. ಅಲ್ಲಿ ಯೋಗ ಟೀಚರ್ ಟ್ರೈನಿಂಗ್ ಆಗಿ ಯೋಗ ಟೀಚರ್ ಕೆಲಸ ಮಾಡ್ತಿದ್ದೀನಿ. ನನಗೆ ಇದು ಅಲ್ಲೇ ಸಿಕ್ಕಿದ್ದು. ನಾವಿಬ್ಬರು ಇಷ್ಟಪಟ್ಟು ಇವಾಗ ಮದುವೆ ಆಗ್ತೀವಿ. ಮದುವೆ ಆಗಿದ್ದೀವಿ.
ಹುಟ್ಟಿ ಬೆಳೆದಲ್ಲೇ ಈ ಊರೇ?
ಈಶಾ foundation, it's
Isha Foundation is the foundation founded by Sadhguru, the Guru, mystic and visionary. We are volunteers from Isha Foundation. She's yoga teacher. I want to become yoga teacher also. And all of these wouldn't be possible if His grace wasn't there with us.
ಆಗ್ತಿದೆ ಇವತ್ತು ರಿಸೆಪ್ಷನ್ನು. ನಾನು ಇಷ್ಟಪಟ್ಟಿದ್ದ ಹುಡುಗನ ಜೊತೆ ಮದುವೆ ಆಗ್ತಿದ್ದೀನಿ. ಎಲ್ಲ ಚೆನ್ನಾಗಿ ಆಗ್ತಿದೆ.
ನಿಮ್ಮೂರು ಯಾವುದು?
ಕೆಆರ್ ಪೇಟೆ.
ಕೇರ್ಪೇಟೆ.
ಈಶಾ ಫೌಂಡೇಶನ್.
ಹುಡುಗ?
ಹುಡುಗ ಸ್ಪೈನ್, ಬರ್ಸಲೋನಾ.
ಒಂದೇ ಕಡೆ ಕೆಲಸ ಮಾಡ್ತಾ ಇದ್ರಾ?
ಹಾಂ.
ನಿಮ್ಮ ಹೆಸರೇನು?
ದೀಕ್ಷಿತ.
ಅವ್ರ ಹೆಸರು?
ಜುವಾನ್.
ಜಾನ್ ವೈಡಲ್ ತುಂಬಾ ಒಳ್ಳೆಯ ಹುಡುಗ. ನಾನೇ ಹುಡುಕಿದ್ದರೂ ನನ್ನ ಮಗಳಿಗೆ ಇಂತಹ ಒಳ್ಳೆಯ ಸಂಬಂಧವನ್ನು ಹುಡುಕಲು ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲಾ ದೈವೇಚ್ಛೆ. ಮಗಳ ಆಸೆಗೆ ಪ್ರೋತ್ಸಾಹ ನೀಡಿ ಮದುವೆ ಮಾಡಿಕೊಟ್ಟಿದ್ದೇವೆ. ಮಗ ಅಳಿಯ ಇಬ್ಬರೂ ಈಶಾ ಫೌಂಡೇಶನ್ನಲ್ಲಿ ಯೋಗ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಗುರುಗಳ ಆಶೀರ್ವಾದವಿದೆ. ಚೆನ್ನಾಗಿ ಸಂತೋಷದಿಂದ ಜೀವನ ನಡೆಸುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ವಧುವಿನ ಪೋಷಕರಾದ ರವೀಂದ್ರನಾಥ್ ಹೇಳಿದರು.
ಮೇಡಮ್, ನಿಮ್ದು ಕೈ ಡೌನ್ ಮಾಡಿ, ಕೈ ಡೌನ್ ಮಾಡಿ.
ಮದುವೆ ರಿಸೆಪ್ಷನ್ನು ಕೊಯಮತ್ತೂರು ಈಶಾ ಫೌಂಡೇಶನಲ್ಲಿ ನನ್ನ ಮಗಳಿದ್ದಾಳೆ, ಅಲ್ಲೇ ವರ್ಕ್ ಮಾಡ್ತಿದ್ದಾಳೆ. ಆಮೇಲೆ ಅವಳು ಇಷ್ಟಪಟ್ಟಳು ಸ್ಪೇನ್ ಹುಡುಗ, ನಾವು ಇಷ್ಟಪಟ್ಟಿದ್ದೀವಿ, ಮದುವೆ ಮಾಡ್ಕೊಡ್ತಾ ಇದ್ದೀವಿ. ಆಮೇಲೆ ಈಶಾ ಫೌಂಡೇಶನಲ್ಲಿ ಮದುವೆ ಮುಗಿಸಿದ್ವಿ. ಇಲ್ಲಿ ರಿಸೆಪ್ಷನ್ ಕಾರ್ಯ ಇಟ್ಕೊಂಡಿದ್ವಿ. ಚೆನ್ನಾಗಿ ನಡೀತಾ ಇದೆ. ಹುಡುಗ ಚೆನ್ನಾಗಿ ಒಳ್ಳೇನು ಅಂತ ಮಾಡಿದ್ವಿ.
ಎಲ್ಲ ಇಷ್ಟಪಟ್ಟೆ ಆಗಿರೋದು.
ಎಲ್ಲ ಇಷ್ಟಪಟ್ಟೆ ಸರ್. ಅಳಿಮಯ. ಪ್ರೀತಿ ಅಳಿಮಯ ಸರ್, ಒಳ್ಳೆ ಹುಡುಗ, ಗುಡ್ ಬಾಯ್.
ಈಶಾ ಫೌಂಡೇಶನ್ಗೆ ಯೋಗ ಕಲಿಯಲು ಬಂದ ಜಾನ್ ವೈಡಲ್ ಮೇಲೆ ಪ್ರೀತಿಯಾಯಿತು. ನಮ್ಮ ಪ್ರೀತಿಗೆ ಎರಡೂ ಕುಟುಂಬಗಳು ಒಪ್ಪಿಗೆ ನೀಡಿದ್ದು ನಮಗೆ ಸಂತೋಷವಾಗಿದೆ. ಜಾನ್ ಕೂಡ ಕನ್ನಡ ಕಲಿಯುತ್ತಿದ್ದಾರೆ. ನಮ್ಮ ಭಾಷೆ ಅವರಿಗೆ ಚೆನ್ನಾಗಿ ಅರ್ಥವಾಗತ್ತೆ. ನಾನು ಸ್ಪೇನಿಷ್ ಭಾಷೆ ಕಲಿತಿದ್ದೇನೆ. ನಮ್ಮಿಬ್ಬರಲ್ಲಿ ಸಾಮರಸ್ಯವಿದೆ, ಪ್ರೀತಿಯಿದೆ. ಇಬ್ಬರೂ ಚೆನ್ನಾಗಿ ಜೀವನ ನಡೆಸಿ ಸಾಧಿಸಿ ತೋರಿಸುತ್ತೇವೆ ಎಂದು ದೀಕ್ಷಿತಾ ಹೇಳಿದರು. ವಿದೇಶಿ ಹುಡುಗನೊಂದಿಗೆ ನಡೆದ ಕನ್ನಡದ ಹುಡುಗಿಯ ಮದುವೆಯ ಸಂಭ್ರಮದಲ್ಲಿ ಸಾವಿರಾರು ಜನರು, ಬಂಧುಗಳು, ಸ್ನೇಹಿತರು, ವಿಶ್ವಾಸಿಗಳು ಭಾಗವಹಿಸಿ ಶುಭ ಹಾರೈಸಿದ್ದು ವಿಶೇಷವಾಗಿತ್ತು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.